ಬೇಜಾರಾಗ್ತಿದೆ ಆ್ಯಕ್ಚುಲಿ ತುಂಬ. ಅಂದರೆ ಆ ನೇಮ್ ಕೂಡ ಬರ್ಸ್ಬಿಟ್ಟು ಬಂದಿದ್ವಿ ನಾವು. ಕನ್ಸಲ್ಟೇಷನ್ ಫೀಸ್ನ ಪೇ ಮಾಡಿಬಿಟ್ಟು ಏನು ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ನಾವೇ
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ.
ಎಲ್ಲೇ ಅಂದ ಮಾತು ತಡವಾಗಿ ಕೇಳಿತೇನು, ಅಷ್ಟು ಬರೋದು.
ಓಕೆ.
ಕಣ್ ಕೀಳೋಕೋಯ್ತು.
ಫ್ರೆಂಡ್ಸ್, ಒಂದು ಮಾತು ಬಾ ಟೀ ಕುಡಿಯೋಣ ಅಂತ ಕರ್ದಿಲ್ಲ, ಒಬ್ಬಳೇ ಕುಡಿದಾಳೆ. ಹೇಳ್ಕೊಟ್ರು ನಾನು ಬಾ ಟೀ
ಅಲ್ಲ ಅಲ್ಲ, ಇದು ಟೀ ಅಲ್ಲ. ನನ್ನ ಮಗು ತುಂಬಾನೇ ಸಣ್ಣ ಇದೆ, ನಿಮ್ಮ ಮಗು ದಪ್ಪ ಇದೆ. ಸೊ ಮಗು ದಪ್ಪ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳಿ ಅಂತ. ದಯವಿಟ್ಟು ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಲ್ಲ. ಅವನಿಗೆ ನಾನು ಯಾವುದೇ ರೀತಿ ಸೆರ್ಲಾಕ್ಸ್ ಆಗಿರ್ಲಿ, ಫಾರ್ಮುಲಾ ಮಿಲ್ಕ್ ಆಗಲಿ ಕೊಡ್ತಿಲ್ಲ. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to our YouTube channel.
Hi, ಎಲ್ಲರಿಗೂ ನಮಸ್ತೆ.
ಇವತ್ತು ಸೆಕೆಂಡ್ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಸುಮಾರು ಜನ ಮತ್ತೊಂದಷ್ಟು ಕ್ವಶನ್ಸ್ನ ಕೇಳಿದ್ರಿ ಹೋದ ವ್ಲಾಗಲ್ಲಿ ನಾನು ಕೇಳಿದಾಗೆ. ಆ ಒಂದು ಕ್ವಶನ್ಗೆ ಆನ್ಸರ್ಸ್ ಮಾಡ್ತೀನಿ. ಜೊತೆಗೆ ಇವತ್ತು ನಾವು ನಮ್ಮ ಪಾಪಗೆ ಕನ್ಸಲ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡೋಣ. ಇವಾಗ ಡಿಸ್ಟರ್ಬೆನ್ಸ್ ಇದೆ, ಒಳಗೆ ಹೋಗಿ ಮಾತಾಡೋಣ. ಇವಾಗ ಜಸ್ಟ್ ನಮ್ಮ ಪಾಪನ ಮಲಗಿಸಿದ್ದೀನಿ. ಯಾಕಂತಂದರೆ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಿರೋದು 7 ಗಂಟೆ. ಸೊ ನೇಮ್ ಬರ್ಸ್ಬಿಟ್ಟು ಬಂದಿದ್ದೀನಿ. 7 ಗಂಟೆಗೆ ಡಾಕ್ಟರ್ ಬರೋದು, ಆವಾಗ ಅವನ್ನ ಕರ್ಕೊಂಡು ಹೋಗ್ತೀವಿ. ಅಲ್ಲಿವರೆಗೂ ಮಲ್ಕೊಳ್ಳಿ ಅಂತ ಹೇಳಿ ಮಲಗಿಸಿದ್ದೀನಿ. ಈ ಸತಿ ನಾವು ಫೋರ್ತ್ ಮಂತ್ ಜನರಲ್ ಚೆಕಪ್ಗೆ ಹೋಗ್ತಾ ಇದ್ದೀವಿ. ಥರ್ಡ್ ಮಂತ್ ಆಲ್ರೆಡಿ ಮುಗಿಸ್ಕೊಂಡು ಬಂದಿದ್ದೀನಿ, ಎಲ್ಲ ನಾರ್ಮಲ್ ಇತ್ತು. ಇವಾಗ ಫೋರ್ತ್ ಮಂತ್, ಹಾಂ, ಥರ್ಡ್ ಮಂತ್ ಮುಗಿಸ್ಕೊಂಡು ಬಂದಿದ್ದೀನಿ. ಇವಾಗ ಫೋರ್ತ್ ಮಂತದ್ದು ಚೆಕಪ್ಗೆ ಹೋಗ್ತಾ ಇದ್ದೀನಿ ನಾನೀಗ. ಏಂತಕಪ್ಪ ಅಂತಂದರೆ, ಪ್ರತಿ ತಿಂಗಳು ಕೂಡ ಕರ್ಕೊಂಡು ಹೋಗೋದ್ರಿಂದ ಅವರು ಮಗು ಹೆಲ್ತಿ ಆಗಿದೆಯಾ, ಆಮೇಲೆ ಡೆವಲಪ್ಮೆಂಟ್ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ತಾರೆ. ಹಾಗೆ ಇವತ್ತು ಈ ಸತಿ ಒಂದೊಂದು ಇಶ್ಯೂ ಇತ್ತು. ಯಾಕೋ ಒಂದು ಇಂಜೆಕ್ಷನ್ ಥರ್ಡ್ ವ್ಯಾಕ್ಸಿನೇಷನ್ ಹಾಕ್ಸ್ದಾಗಿಂದ ಒಂದು ಸ್ವಲ್ಪ ಅವನು ಜಾಸ್ತಿ ಬಾತ್ರೂಮ್ ಹೋಗ್ತಿದ್ದಾನೆ ಒಂದು ದಿವಸದಲ್ಲಿ. ಅದರಿಂದ ಅದು ಸ್ವಲ್ಪ ತೋರಿಸ್ಬೇಕಿತ್ತು. ಹಾಗೂ ನಾಲ್ಕನೇ ತಿಂಗಳದ್ದು ಜನರಲ್ ಚೆಕಪ್ ಕೂಡ ಮಾಡಿಸ್ಬೇಕಿತ್ತು. ಅದರಿಂದ ಅಟ್ಲೀಸ್ಟ್ ಮಿನಿಮಮ್ 9 ತಿಂಗಳವರೆಗೂ ಮಗುನ ಪ್ರತಿ ತಿಂಗಳು ಪೀಡಿಯಾಟ್ರಿಷಿಯನ್ ಹತ್ರ ಕರ್ಕೊಂಡೋಗಿ ಜನರಲ್ ಚೆಕಪ್ ಮಾಡಿಸೋದು ಇಂಪಾರ್ಟೆಂಟೆ. ಸೊ ಅದರಿಂದ, ಯಾಕಂದರೆ ಅವ್ನ ವೆಯ್ಟ್ ಗೇನ್ ಆಗ್ತಿದೆಯಾ ಮಂತ್ಲಿ ಮಂತ್ಲಿ, ಅವ್ನಿಗೆ ಹಾಲು ಚೆನ್ನಾಗಿ ಸಪ್ಲೈ ಆಗ್ತಿದೆಯಾ ಅಂತ ಹೇಳಿ ಎಲ್ಲನೂ ನಾನು ಚೆಕ್ ಮಾಡ್ಸೋಕ್ಕೋಸ್ಕರ ಮಂತ್ಲಿ ಮಂತ್ಲಿ ಕರ್ಕೊಂಡು ಹೋಗ್ತೀನಿ ಅವನ್ನ. ಅದು ಅಲ್ಲದೆ ಇನ್ನು ಸುಮಾರು ಜನ ಕೇಳ್ತಿದ್ರಿ, ಅವನಿಗೆ ಹಾಲು ಬಿಟ್ಟು ಬೇರೆ ಏನಾದರೂ ತಿನ್ನಿಸ್ತಿದ್ದೀರಾ, ಸರಿ ತಿನ್ನಿಸ್ತಿದ್ದೀರಾ ಅಂತ. ಇಲ್ಲ, 6 ತಿಂಗಳು ಕಂಪ್ಲೀಟ್ ಆಗೋವರೆಗೂ ಮಕ್ಳಿಗೆ ಯಾವುದೇ ರೀತಿ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡೋ ಹಾಗಿಲ್ಲ. ಸ್ಟಾರ್ಟ್ ಮಾಡ್ಬೋದು ಅಕಸ್ಮಾತ್ ನಿಮ್ಮ ಬೇಬಿ ಏನಾದರೂ 6 ತಿಂಗಳು ಒಳಗಡೆನೆ ಕುತ್ಕೊಳ್ತಿದೆ ಅಥವಾ ಕತ್ತು ಪೂರ್ತಿಯಾಗಿ ನಿಂತಿದೆ ಅಂತಂದರೆ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡ್ಬೋದು ನೀವು. ಬಟ್ ನನ್ನ ಬೇಬಿದು ಕತ್ತು ನಿಂತಿದೆ. ಅವನು ಒಂದು 5 ಟು 4 ಸೆಕೆಂಡ್ವರೆಗೂ ಅವನ ಗ್ರಿಪ್ ಇಲ್ದಾಗ ಕುತ್ಕೊಳ್ತಾನೆ, ಆಮೇಲೆ ಬೀಳಕ್ಕೆ ಶುರು ಮಾಡ್ತಾನೆ. ಸೊ ಅವನಿನ್ನು ಪರ್ಫೆಕ್ಟಾಗಿ ಕುತ್ಕೊಳ್ಳೋವರೆಗೂ ನಾನು ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಲ್ಲ. ಅವನಿಗೆ ನಾನು ಯಾವುದೇ ರೀತಿ ಸೆರ್ಲಾಕ್ಸ್ ಆಗಿರಲಿ, ಫಾರ್ಮುಲಾ ಮಿಲ್ಕ್ ಆಗಲಿ ಕೊಡ್ತಿಲ್ಲ. ಏನಿದ್ರು ಬರೀ ಎದೆ ಹಾಲು ಅಷ್ಟೇ ಅವನಿಗೆ ಕೊಡ್ತಾ ಇರೋದು ನಾನು. ಇವಾಗ ಚೆಕಪ್ ಹೋಗಬೇಕು. ಇವಾಗ ಮತ್ತೆ ಏನಾದರೂ ಒಂದು ತಿಂಗಳ ಅಷ್ಟರಲ್ಲಿ ಏನಾದರೂ ವೆಯ್ಟ್ ಗೇನ್ ಆಗಿದೆನಾ ಇಲ್ವಾ ಚೆಕ್ ಮಾಡಿಸಿ ಅವ್ನ ಡೆವಲಪ್ಮೆಂಟ್ ಚೆಕ್ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ, ತುಂಬ ಜನ ಕೇಳ್ತಿದ್ರಿ, ಏನು ಸರಿ ಸರಿ ಅದನ್ನು ತಿನ್ನಿಸ್ತೀರಾ, ಹೇಗೆ ಮಾಡೋದು ಏನು ಎತ್ತ ಅಂತೇಳಿ. ಅದು ನಾನು ಯಾವುದೇ ರೀತಿ ಸರಿ ನಾನು ಏನು ಮಾಡೋಕ್ಕೋಗಲ್ಲ. ಅದನ್ನ ನಮ್ಮಮ್ಮ ಮತ್ತು ಎಲ್ಲ ನಮ್ಮ ಅಜ್ಜಿ ಮಾಡ್ಕೊಡ್ತಾರೆ ಸರಿನಾ. ಅದು ಹಿಟ್ಟನ್ನ ನನಗೆ ಯಾವುದೇ ರೀತಿ ಮಾಡೋದು ಗೊತ್ತಿಲ್ಲ, ನನಗೆ ಅಷ್ಟು ಇನ್ನೂ ನನಗೆ ಗೊತ್ತಿಲ್ಲ. ಅದು ಅವ್ರು ಮಾಡಿಕೊಡ್ತಾರೆ, ಆವಾಗ ಸ್ಟಾರ್ಟ್ ಮಾಡ್ತೀನಿ. ಅದು ಕೂಡ 6 ತಿಂಗಳಿಗೆ ಕಂಪ್ಲೀಟ್ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ಅವ್ನು 6 ತಿಂಗಳು ಒಳಗಡೆ ಅವ್ನು ಕಂಪ್ಲೀಟಾಗಿ ಕುತ್ಕೊಂಡ ಅಂತಂದರೆ ನಾನು ನೋಡ್ತೀನಿ, ಸಾಲಿಡ್ನ ಸ್ಟಾರ್ಟ್ ಮಾಡ್ತೀನಿ. ಡೈರೆಕ್ಟ್ ನಾನು ಸರಿ ಸ್ಟಾರ್ಟ್ ಮಾಡಲ್ಲ, ಆಪಲ್ ಸ್ಟೀಮು ಕ್ಯಾರೆಟ್ ಸ್ಟೀಮಿಂದ ಅವನಿಗೆ ಸಾಲಿಡ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ.
ಇಲ್ಲ, ನಾನೇನು ಮಾತಾಡ, ಆ ಮಗು ಬಗ್ಗೆ ನಿನಗೆ ಮಾತ್ರ ಗೊತ್ತಿರುತ್ತೆ, ನನಗೇನು ಗೊತ್ತಿರುತ್ತೆ ಹೇಳಿ.
ನೀನೇನಾದರೂ ಮಾತಾಡು.
ಅದಕ್ಕೋಸ್ಕರ ಅವಳಿಗೆಲ್ಲ ಗೊತ್ತಲ್ಲ, ಅದಕ್ಕೆ ಮಾತಾಡಲಿ ಅಂತ ಬಿಡ್ತಿದ್ದೀನಿ. ಬೇರೆ ವಿಷಯ ಯಾವ್ದಾರು ಏನಾದ್ರು ಮಾತಾಡ್ತಿದ್ರೆ ನಾನು ಫಸ್ಟೇ ಮಾತಾಡ್ತಿದ್ದೆ.
ಹೋಪ್ ಹೋದ್ ವ್ಲಾಗಲ್ಲಿ ಹಾಲು ಯಾರಿಗೆ ಸಾಲ್ತಲ್ಲ ಅವ್ರಿಗೆ ನಾನು ಹೇಳಿರೋದು ತಿಂದಿದ್ರೆ, ಅಕಸ್ಮಾತ್ ಏನಾದರೂ ಹಾಲು ಇನ್ಕ್ರೀಸ್ ಆಗಿದ್ರೆ ಅವ್ರ ಕಮೆಂಟ್ ತಿಳಿಸಿ, ಮೇ ಬಿ ಅದು ಹೆಲ್ಪ್ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಇದು ಅಷ್ಟೇ, ಮಕ್ಕಳನ್ನ ಯಾವತ್ತಿದ್ರು ನಾವು ಪೀಡಿಯಾಟ್ರಿಷಿಯನ್ ಹತ್ರನೇ ಕರ್ಕೊಂಡು ಹೋಗ್ಬೇಕು. ನಾನು ತುಂಬ ಜನನ ನೋಡಿದ್ದೀನಿ ಗೈನಕಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ರೀತಿ ದಯವಿಟ್ಟು ಮಾಡಬೇಡಿ. ಎಲ್ರಿಗೂ ಹೇಳ್ತಲ್ಲ ನಾನು, ಕೆಲವೊಬ್ಬರನ್ನ ನಾನು ನೋಡಿದ್ದೀನಿ ಸಣ್ಣ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಈ ನಾರ್ಮಲ್ ಹಾಸ್ಪಿಟ್ಲ್ ಮುಂದೆ ನಿಂತಿರ್ತಾರೆ ಗೈನಕಾಲಜಿಸ್ಟ್ ಹತ್ರ, ಅವ್ರ ಹತ್ರ ಬೇಡ. ಸೊ ಮಕ್ಕಳಿಗೆ ಅಟ್ಲೀಸ್ಟ್ ಒಂದು 5 ವರ್ಷದವರೆಗೂ ಆದರೂ, ಮಿನಿಮಮ್ 5 ವರ್ಷದವರೆಗೂ ಆದರೂ ನಾವು ಮಕ್ಳಿಗೆ ಏನೇ ಒಂದು ಹುಷಾರು ತಪ್ಪೋದು ನಾವು ಪೀಡಿಯಾಟ್ರಿಷಿಯನ್ ಹತ್ರನೇ ಕರ್ಕೊಂಡು ಹೋಗಬೇಕು 5 ವರ್ಷದವರೆಗೂ ಮಿನಿಮಮ್. ಅದು ಇನ್ನು ಮ್ಯಾಕ್ಸಿಮಮ್ ಅಂದರೆ ಇನ್ನೊಂದು 10-15 ವರ್ಷದವರೆಗೂ ನಮ್ಮ ಮಕ್ಕಳು ಡಾಕ್ಟರ್ ಹತ್ರನೇ ತೋರಿಸ್ಬೇಕು. ಸೊ ಇವಾಗ ಅವನ್ನ ಕರ್ಕೊಂಡೋಗಿ ಏನು ಹೇಳ್ತಾರೆ ಅಂತ ಹೇಳಿ ಆಮೇಲೆ ಸಿಗ್ತೀನಿ ಆಯಿತಾ. ಇವಾಗ ಅವ್ನು ಮಲಗಿದ್ದಾನೆ, ಆಮೇಲೆ ಅವ್ನು ಎದ್ಮೇಲೆ ಸಿಗ್ತಾ ಹೋಗಿ ಹೋಗಿ ಬಂದಮೇಲೆ ಸಿಗ್ತೀನಿ.
ಓಕೆ,
ಪಾಪು ಆರಾಮಾಗಿ ಮಲ್ಕೊಂಡಿದ್ದಾನೆ,
ಒಂದು 2 ಅವರ್ ಮಲಗಲಿ, ಆಮೇಲೆ ಕರ್ಕೊಂಡು
ಮಲಗಲಿ. ಆಮೇಲೆ ಎದ್ದು ಎಬ್ಸಿ ಹಾಲು ಕುಡಿಸ್ಕೊಂಡು ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದಮೇಲೆ ಏನು ಹೇಳಿದ್ರು ಅಂತ ಆವಾಗ ಸಿಗ್ತೀನಿ. ಹೋದ ತಿಂಗಳು ಕರ್ಕೊಂಡು ಹೋದಾಗ, 3 ತಿಂಗಳು ಕರ್ಕೊಂಡು ಹೋದಾಗ 6 kg 300 gram ಇದೆ. ಬಟ್ ಹೀಗೆ ಎಷ್ಟಿದ್ದಾನೆ ಅಂತ ಚೆಕ್ ಮಾಡಿಸ್ಬೇಕು. ಚೆಕ್ ಮಾಡ್ಸೋಣ ಇವಾಗ. ಇವಾಗ ನಂದು ಕಾಫಿ ಟೈಮ್ ಆಯಿತು. ಆ್ಯಕ್ಚುಲಿ 4:30 ಇಲ್ಲ 4 ಗಂಟೆಗೆ ಕಾಫಿ ಕುಡಿಬೇಕಿತ್ತು, ಬಟ್ ಇವತ್ತು ಲೇಟಾಗಿ ಊಟ ಮಾಡಿದ್ರಿಂದ ಇವಾಗ ಕಾಫಿ ತೊಗೊತಾ ಇದ್ದೀನಿ. ಇವಾಗ ಇನ್ನೇನೊಂದು 6 ಗಂಟೆ ಆಯಿತು. ಇವಾಗ ಕಾಫಿ ಮತ್ತು ಬ್ರೆಡ್ ತಿನ್ಕೊಂಡು ಅವ್ನು ಎದ್ದೇಳೋಷ್ಟರಲ್ಲಿ ಎಲ್ಲ ತೊಗೊಂಡು ಕಾಫಿ ಬ್ರೆಡ್ ತೊಗೊಂಡು ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಸಿಗ್ತೀನಿ. ಬಾರಮ್ಮ. ನಮ್ಮಮ್ಮ ಇಷ್ಟೊತ್ತಿಲ್ಲೇ ನಿಂತ್ಕೊಂಡು ನೋಡ್ತಿದ್ರು ನಾನು ವ್ಲಾಗ್ ಮಾಡೋದನ್ನ. ನಾನು ಸ್ಟಾರ್ಟ್ ಮಾಡಿದ ತಕ್ಷಣ ಆ ಕಡೆ ಹೋಗ್ಬಿಟ್ರು. ಇವಾಗ ಅಂಬಿ ಬೇಕ್ರಿಗೆ ಹೋಗಿ ಹಾಲು ತರ್ತಾನೆ. ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀಯಾ?
ಎಲ್ಲಾರ ಹೋಗ್ಬೇಕಂದ್ರೆ ಸಾಕು, ಈ ಥರ ಮಳೆ ಹತ್ಕೊಂಡ್ರೆ ಎಲ್ಲಿ ಹೋಗೋಣ ಹೇಳೋದು. ಇವಾಗ ಹಾಸ್ಪಿಟ್ಲಿಗೆ ಬೇರೆ ಹೋಗ್ಬೇಕು ಅನ್ಕೊಂಡ್ವಿ. ಹೋಗಿ ಹಾಲು ತಗೊಂಬರ್ತೀನಿ. ಹಂಗೆ ನೋಡ್ಕೊಂಡು ಏನು ಮಾಡೋಣ, ಮಳೆ ಬಂದ್ರೆ ಹೋಗ್ಲೇಬೇಕಲ್ಲ. ಟೀ ಹುಚ್ಚು ನಮಗೆ ಜಾಸ್ತಿ. ಈ ಥರಕ್ಕೆ ನಾವು ಈ ಮಳೆಯಲ್ಲಿ ನೋಡಿ, ಫುಲ್ಲು ವೆದರ್ ಮಾತ್ರ ಸಖತ್ ಇಷ್ಟ, ಏನೂ ಮಾಡೋಕ್ಕಾಗಲ್ಲ. ಪಾಪ ನನ್ನ ಗಾಡಿ ಮಳೇಲಿ ನೆನೀತಿದೆ, ಸಾರಿ, ಕ್ಲೀನ್ ಆಗುತ್ತೆ, ಜಾಸ್ತಿ ಗಲೀಜಾಗಿದೆ. ಇಲ್ಲೊಂದು ಗಾಡಿ.
ಇವಾಗ ಅಂಬಿ ಅಲ್ಲಿ ತೊಗೊಂಡು ಬಂದ. ನಮ್ಮಮ್ಮ ಕಾಫಿ ಮಾಡ್ತಿದ್ದಾರೆ. ಸೊ ನಾನು ಒಬ್ಳು ಕಾಫಿ, ಇವರಿಬ್ರು ಕಾಫಿನೇ ಕುಡಿಯಲ್ಲ, ಇವರಿಬ್ರು ಜಾಸ್ತಿ ಟೀ ಕುಡಿತಾರೆ. ಸೊ ಅದರಿಂದ ಹಾಗೆ ಒಳಗೆ ಬಾ, ಯಾಕಂದರೆ ಗಾಳಿ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ಸೊ ಗಾಡಿ ಸೌಂಡಿಗೆ ನಾನು ಮಾತಾಡೋದು ಕೇಳಿಸಲ್ಲ ಅದರಿಂದ. ಇನ್ನೊಂದೇನಪ್ಪ ಅಂತಂದರೆ, ಕೆಲವೊಬ್ರು ಕೇಳಿದ್ದೀರಾ, ನನ್ನ ಮಗು ತುಂಬಾ ಸಣ್ಣ ಇದೆ, ನಿಮ್ಮ ಮಗು ದಪ್ಪ ಇದೆ, ಸೊ ಮಗು ದಪ್ಪ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಹೇಳಿ ಅಂತ. ದಯವಿಟ್ಟು ಏನು ಮಾಡೋಕೆ ಹೋಗಬೇಡಿ. ನೀವು ಚೆನ್ನಾಗಿ ಹಾಲು ಕೊಡ್ತಿದ್ದೀರಾ, ಮಗು ಹೆಲ್ತಿಯಾಗಿದೆ ಅಂತ ಅಂದರೆ ಸಾಕು, ಬೇರೆ ಏನು ಮಾಡೋಕೆ ಹೋಗ್ಬೇಡಿ. ಕೆಲವೊಂದು ಮಗು ಹುಡ್ತಾನೆ ಸಣ್ಣ ಇರುತ್ತೆ, ಯಾಕಂತಂದರೆ ತನ್ನ ತಂದೆ ತಾಯಿಯಿಂದ. ಇವಾಗ ನಾನು ಅಂಬಿ ಇಬ್ಬರು ಕೂಡ ಹುಡ್ತಾಗ ಒಂದು 2 ವರ್ಷದವರೆಗೂ ನಾನು ತುಂಬಾ ಗುಂಡು ಗುಂಡುಗಿದ್ದೆ, ಫೋಟೋಸ್ ಎಲ್ಲ ಇದೆ ನಾನು ಚಿಕ್ಕವಳಿದ್ದಾಗ. ಅಂಬಿನೂ ಅಷ್ಟೇ ತುಂಬಾ ಗುಂಡು ಗುಂಡಕ್ಕಿದ್ದಂತೆ ಒಂದು 2-3 ವರ್ಷದವರೆಗೂ. ಸೊ ನನ್ನ ಮಗುನೂ ಅಷ್ಟೇ ಒಂದು 2-3 ವರ್ಷದವರೆಗೂ ಗುಂಡು ಗುಂಡುಗೆ ಇರುತ್ತೆ. ಸೊ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಬೇಬಿ ಹೆಲ್ತಿ ಆಗಿದ್ರೆ ಸಾಕು. ಇನ್ನು ಕೆಲವೊಬ್ರು ಇನ್ನೊಂದೊಬ್ರು ಕೇಳಿದ್ದೀರಾ, ನಾನು ಏನೋ ತಿನ್ನಲ್ಲ, ನಾನು ತುಂಬಾನೇ ದಪ್ಪ ಇದ್ದೀನಿ, ನೀವು ಚಿಕನ್ ಮಟನ್ ನಾನ್ ವೆಜ್ ಎಲ್ಲ ತಿಂತೀನಿ ಅಂತೀರಾ, ನೀವು ಸಣ್ಣ ಇದ್ದೀರಾ ಅಂತ. ಹೌದು, ನಾನು ಸಣ್ಣ ಇದ್ದೀನಿ, ಬಟ್ ಹೆಲ್ತಿ ಆಗಿದ್ದೀನಿ ನಾನು. ಯಾಕೆ ಅಂತ ಅಂದ್ರೆ ನಾನು ಎಲ್ಲಾನು ತಿಂತೀನಿ, ಎಲ್ಲ ಐಟಮ್ ವೆಜ್ ನಾನ್ ವೆಜ್ ಎಲ್ಲಾನು ತಿಂತೀನಿ. ಆದ್ರೂ ನಾನು ಯಾಕೆ ಸಣ್ಣ ಇದ್ದೀನಿ ಅಂತಂದ್ರೆ ನಮ್ಮಪ್ಪ ನಮ್ಮಮ್ಮ ಇಬ್ರು ಸಣ್ಣ ಇರೋ ಕಾರಣ ನಾನು ತುಂಬಾನೇ ಸಣ್ಣ ಇದ್ದೀನಿ. ನಾನು ಹುಡ್ತಾಗ 2-3 ವರ್ಷ ಮಾತ್ರ ದಪ್ಪ ಇದ್ದೆ, ತುಂಬಾನೇ ದಪ್ಪ ಇದ್ದೆ. ಇವಾಗ ತುಂಬಾ ಸಣ್ಣ ಆಗಿದ್ದೀನಿ, ಯಾಕಂದ್ರೆ ನಾನು ಇರೋದೇ ಹಾಗೆ. ಆದ್ರೆ ಬಟ್ ನಾನು ಯಾವತ್ತೂ ಅಷ್ಟು ಸುಲಭವಾಗಿ ಹುಷಾರ್ ತಕ್ಕೊಳ್ಳಲ್ಲ, ನಾನು ತಡ್ಕೊಳ್ಳೋದು ಜಾಸ್ತಿ. ಸೊ ನಿಮಗೆ ಗೊತ್ತಿರ್ಬೋದೇನೋ, ಅಷ್ಟು ನಾನು ತಡ್ಕೊಂಡಿಲ್ಲ ಅಂತಂದ್ರೆ ನಾರ್ಮಲ್ ಡೆಲಿವರಿ ಆಗಕ್ಕೆ ಆಗ್ತಿರ್ಲಿಲ್ಲ. ಸೊ ಅದರಿಂದ ಹೆಲ್ತಿ ಆಗಿದ್ದೀನಿ ಅಷ್ಟೇ ಸಾಕು. ಸೊ ಸಣ್ಣ ದಪ್ಪ ಮ್ಯಾಟರ್ ಆಗಲ್ಲ, ಅದು ಜೀನ್ಸಿಂದ ಬಂದಿರುತ್ತೆ. ಸೊ ಅದನ್ನ ಬಿಟ್ಬಿಡಿ, ತಲೆಗೆ ಹಾಕೊಳ್ಬೇಡಿ. ನನ್ನ ಮಗು ಸಣ್ಣ ಇದೆ, ಬೇರೆಯವ್ರ ಮಗು ದಪ್ಪ ಇದೆ ಅನ್ನೋದನ್ನ ಮೈಂಡಿಂದ ಕಿತ್ತಾಕಿ. ಸೊ ನಿಮ್ಮ ಮಗು ಹೇಗೆ ಇದ್ರು ಎಕ್ಸೆಪ್ಟ್ ಮಾಡಿ ಅಷ್ಟೇ. ಏನೋ ಹೇಳ್ತಾನಂತೆ, ಹೇಳಪ್ಪ. ಏನ್ ಅಂತಂದ್ರೆ ಅವ್ನು ಏನ್ ಅನ್ಕೊಂಡಿದ್ದಾನೆ ಅಂದ್ರೆ, ಹೋದ್ ವ್ಲಾಗ್ ಅಲ್ಲಿ ಫಾರ್ಮಲ್ಸ್ ಬ್ರೌನ್ ಶರ್ಟ್ ಹಾಕಿದ್ದ, ಈಗ ಬ್ಲ್ಯಾಕ್ ಹಾಕಿದ್ದಾನೆ, ಸೊ ಅದನ್ನೇ ಅನ್ಕೋಬೇಡಿ ಅಂತ ಹೇಳ್ತಿದ್ದಾನೆ. ಹೇಳು.
ಅವ್ರು ಅನ್ಕೊಳ್ಳೋದಕ್ಕಿಂತ ನೀವು ಅನ್ಕಂದ್ರಲ್ಲ, ನಾನು ಹಿಂಗೆ ಮಕ್ಕ ನೋಡ್ಬಿಟ್ರೆ ಅದು ಬೇರೆ, ಅದು ಕಾಫಿ ಕಲರ್ ಇದು ಬೇರೆ.
ನಾನು ನಮ್ಮಮ್ಮ ಇಬ್ರು ಹೋದ್ ವ್ಲಾಗಲ್ಲೂ ಇದೆ ಹಾಕೊಂಡಿದ್ದೆ, ಈ ವ್ಲಾಗಲ್ಲೂ ಇದೆ ಹಾಕೊಂಡಿದ್ಯಾ ಅಂತ ಅಂದ್ವಿ. ಸೊ ಅವ್ನು ಅದಕ್ಕೆ ಯಾಕೆ ಬೇಕಪ್ಪ, ಆಮೇಲೆ ಜನಗಳು ಅದೇ ಕೇಳ್ತಾರೆ ಅಂತ ಹೇಳಿ.
ಇಲ್ಲ ಇಲ್ಲ, ಅದು ಕಾಫಿ ಕಲರ್, ಇದು ಬ್ಲ್ಯಾಕ್ ಕಲರ್, ಮತ್ತೆ ಅದು ಇದಾಗ್ಬಿಟ್ರಿ ಅಂತ ಹೇಳಕ್ಕೆ.
ಹಾ, ಆ ಪ್ಯಾಂಟ್ ವೈಟ್, ಇದು ಗ್ರೇ.
ಓಕೆ,
ಬಾ. ಇವಾಗ ನಮ್ಮಮ್ಮ ಕಾಫಿ ಮಾಡಕ್ ತಗೊಂಡೋಗಿದ್ದಾರೆ. ನಮ್ಮಮ್ಮ ಹಾಯ್ ಹೇಳ್ತಾರ ನೋಡೋಣ, ಹಾಯ್ ಹೇಳಿಸ್ತೀನಿ. ಹಾಯ್ ಹೇಳಮ್ಮ ಮಾ. ಸೊ ಗೈಸ್, ಕಾಫಿ ರೆಡಿ. ಇಲ್ಲಿ ನಮ್ಮಮ್ಮ ಸೀರಿಯಲ್ ಬಿಡ್ತಾ ಇಲ್ಲ, ಸೀರಿಯಲ್ ನೋಡ್ತಾನೇ ಇದ್ದಾರೆ. ಸೊ ಇವಾಗ ಕಾಫಿ ಕುಡ್ಕೊಂಡು ಸಿಗ್ತೀನಿ.
ಹಾಸ್ಪಿಟ್ಲಿಗೆ ಹೋಗೋಣ.
ನನ್ನ ಮಗ ಎದ್ದ.
ಸಚಿನೇ ಇಲ್ಲೋಡ ಬಿಡು, ಅದು ಬಾಯಿನ ಕೈ ತೆಗಿ, ಹೋಗೋಣ ಹಾಸ್ಪಿಟ್ಲಿಗೆ, ಟೈಮ್ ಆಯ್ತಪ್ಪ, ಚಳಿ ಹೆವಿ ಆಚೆ ಇದೆ, ಬರ್ತೀಯಲ್ವಾ? ನಿನ್ಗೇನು ಇಂಗ್ಲೀಷ್ ಏನು ಮಾಡಕ್ಕೆ ಕರ್ಕೊಂಡು ಹೋಗಲ್ಲ ಕಣೋ, ಎದುರ್ಕತಾನೆ. ಹಿಂಗ್
ನಾನು ಹಾಸ್ಪಿಟ್ಲ್ ಅದೊಂದು ಬಟ್ಟೆ ಹಾಕ್ಬಿಟ್ರೆ ಸಾಕು,
ಇವರೇ ಇಂಗ್ಲೀಷ್ ಏನಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ, ಅವನು ಅದಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಎದುರ್ಕೊಂತಾನೆ. ಅಯ್ ಇಂಗ್ಲೀಷ್ ಏನಲ್ಲ ಕಣೋ, ಬಾ ಹೋಗೋಣ ಬಾ. ಇದು ಆಯೇನಿಲ್ಲ ಅಂದ್ರೆ ಅಲ್ಲಿ ನಗು, ಸ್ಮೈಲ್ ಮಾಡ, ಸ್ಮೈಲ್ ಮಾಡ,
ಕಾಲೊಳ ತೊಟ್ಲಿಂದ ಆಚೆಗೆ ಹೆಂಗಿರ್ತಾವನೆ.
ಸ್ಮೈಲ್ ಮಾಡ. ಫ್ರೆಂಡ್ಸ್, ಒಂದು ಮಾತು ಬಾ ಟೀ ಕುಡಿಯೋಣ ಅಂತ ಕರೆದಿಲ್ಲ, ಒಬ್ಬಳೇ ಕುಡಿದಾಳೆ. ಹೇಳ್ಕೊಟ್ಟು ನಾನು ಬಾ ಟೀ ಕುಡಿಯೋಣ ಅಂತ.
ಅಲ್ಲ ಅಲ್ಲ, ಇದು ಟೀ ಅಲ್ಲ ಕಾಫಿ. ನೀನ್ ಕಾಫಿ ಕುಡಿಯಲ್ವಲ್ಲ?
ಕಾಫಿನಾ? ನೋಡಿ ಅಜ್ಜಿ
ಕಾಫಿ ಆದ್ರೆ ಬೇಗ ಆಗುತ್ತೆ, ಟೀ ಆದ್ರೆ ಟೀ ಸೊಪ್ಪೆಲ್ಲ ಬೇಯ್ಬೇಕಲ್ವ, ಅದಕ್ಕೆ. ಪಾಪು ಹೇಳ್ತಾನೆ.
ಅಲ್ಲೋಡ ಪಾಪ ಅವನು ಅಳ್ತಾವನೆ. ಏಯ್ ಎಲ್ಲೂ ಹೋಗಿಲ್ಲ ಕಣ, ಅವಳು ಟೀ ಕುಡಿತಾಳೆ. ಬರ್ತೀಯ ಮೇಲೆ? ಹಾಂ ಮೇಲೆ ಬರ್ತೀಯಾ? ನಮ್ಮದು ಇದು ಅವಳದು, ಅವಳದು ಕೈ ಕೈ ಜಾಸ್ತಿ ಕಾಫಿ. ನಮ್ಮದು
ಕಾಫಿ ನನ್ಗೆ ಯಾವತ್ತೂ ಕಹಿ ಅನ್ಸಿಲ್ಲಪ್ಪ, ಯಾಕಂದ್ರೆ ನಾನು ಟೀ ಕುಡಿಯಂಗಿಲ್ಲ ಅದಕ್ಕೆ.
ನಮ್ಗೆ ಅನ್ಸಿದೆ
ಏನು ಬರೀ ನನ್ನ ಜುಟ್ಟು ಎಳಿತಾ ಇರ್ತಾನೆ ಗೈಸ್ ಇವನು.
ಚಿನ್ನೆ, ವಿಷ್ಣು ವಿಷ್ಣು ಇಲ್ಲೋಡು. I hi ಮಾಡ್ತೀನಿ.
hi ಅಂಬಿ, ಹೋದ್ ವ್ಲಾಗಲ್ಲಿ ನೀನು Vishnuvardhan fan, Vishnuvardhan sir fan ಅಂತ ಹೇಳಿದ್ಕೆ ವಿಷ್ಣುವರ್ಧನ್ ಸರ್ದು ಒಂದು ಹಾಡು ಹೇಳಿ ಅಂತ ಹೇಳಿದ್ರು.
<laughs> ನಾನು ಸಿಂಗಲ್ ಆಗಿ ಆಡ್ತೀನಿ ತಡಿ,
ಹೇಳು. ಹೇಳ್ತೀಯಾ ನಿಜ?
ಪ್ರಾಕ್ಟೀಸ್ ಮಾಡಿಬಿಟ್ಟು ಆಡ್ತೀನಿ. ಯಾಕಂದ್ರೆ ನಾನು ತಪ್ಪಾಡಿದ್ರೆ ನಮ್ಮ ಬಾಸ್ ಅವಮಾನ ಮಾಡ್ದಂಗೆ ಆಗುತ್ತೆ ನಾನು, ಅದಕ್ಕೋಸ್ಕರ.
ಹೌದಾ?
ಅಯ್ ಚಿನ್ನೆ, ನೀನು ಆಡಪ್ಪ, ನಿನಗೆ ಹೆಸರಿಕ್ಕಿದ್ವಲ್ಲ ವಿಷ್ಣು ವಿಷ್ಣು ಅಂತ ಇಕ್ಕಿದ್ವಲ್ಲ, ಆಡಪ್ಪ
ನೀನಂತ ಹಾಡು ಹೇಳು, ಹಾಡು ಹೇಳು.
ಆಡು.
ಅವನು ಹಾಡು ಹೇಳ್ತಾನೆ, ಬಟ್ ನಾನು ಹೇಳ್ಬೇಕು ಅವನ ಜೊತೆಗೆ, ನಾನು ಹೇಳೋಕ್ಕಾಗಲ್ಲ ಈಗ.
ಅಲ್ಲೋಡು ಕಚ್ಚಕ್ಕೆ ಹೋಗ್ತೀನಿ.
ಏಯ್ ಅಲ್ಲೂ ಬರ್ತಿದ್ಯಲ್ಲ, ಅವನಿಗೆ ತೀಟೆ ಆಗ್ತಿದೆ. ಹಿಂಗೆ ಹತ್ರ ಹೋದ್ರೆ ಸಾಕು, ಫೇಸ್ ಹತ್ರ ಹಿಂಗೆ
ಈಗ ಒಂದೇ ಒಂದು ನಿಮಿಷ ನಮ್ಮಪ್ಪ ವೀಡಿಯೋ ಕಾಲ್ ಮಾಡ್ತವ್ರೆ, ಹಂಗೆ ಮಾತಾಡ್ತೀವಿ, ಕಂಟಿನ್ಯೂ ಮಾಡಿ.
ಬಿಟ್ಟ. ಹೆಂಗೆ ಎಳಿತಾನಂದ್ರೆ ಅವನು ವೀಡಿಯೋ ಆನ್ ಮಾಡಿದ ತಕ್ಷಣ ಬಿಟ್ಟ ಅವ್ರ ಅಪ್ಪನ ಕೂದ್ಲನ್ನ ಹೆಂಗೆ ಎಳಿತಾನೆ ಗೊತ್ತಾ? ಅವ್ನು ನೋಡಿ, ಗಡ್ಡ ಎಳಿತಾನೆ ಅಲ್ಲಿ ನೋಡ್ರಿ, ಮೀಸೆ ಎಳಿತಾನೆ. ಹಾಯ್ ಹಾಯ್ ಮಾಡು. ಕಣ್ ಕೀಳೋಕೋಯ್ತು ನೋಡ್ರಿ. ಅವನಿಗೆ ಎಷ್ಟು ಖುಷಿ ಅಂತ ನೋಡ್ರಿ, ಅವನ್ನ ಜುಟ್ಟು ಎಳೆಯೋದು, ಬಾಯೊಳಗಡೆ ಬೆಳ್ಳಿಡೋದು. ನಮ್ಮಮ್ಮ ಅಂತೂ ಚೆನ್ನಾಗಿ ಎಣ್ಣೆ ಮೆತ್ಬಿಟ್ಟು
ಏನು ಯಾಕೋ?
ತಲೆಗೆ.
ಹಾಂ
ಮಳೆ ಗೈಸ್, ಮಳೆ ಏನು ಮಾಡಲಿ, ಹೋಗ್ಬೇಕು ಇವಾಗ ಚೆಕಪ್ಗೆ ಟೈಮ್ ಆಯಿತು, ಇನ್ನೇನು 7 ಗಂಟೆ. ಈ ಹಸುಗಳನ್ನ ಕಟ್ಟಾಕ್ತಿದ್ರು, ಮಳೆ ಬರ್ತಾರೋ ಕಾರಣ ಹಸುಗಳನ್ನ ಕಟ್ಟಾಕ್ತಿಲ್ಲ. ಇಲ್ಲಿ ನೋಡ್ರಿ ಗೈಸ್, ನೋಡ್ರಿ ಗೈಸ್, ಹೆಂಗ್ ಒದಿತಾನೆ ಅಂತ ನೋಡ್ರಿ.
ಏಯ್ ಓಯ್,
ಹೇಳು, ಹಾಡು ಹೇಳ್ತೀನಿ ಅಂತ ಮಾತು ಕೊಟ್ಟಂಗಲ್ಲ, ಹೇಳು.
ಸಡನ್ನಾಗಿ ಹಂಗೆ ಆನ್ ಮಾಡ್ಬೇಡ ಕಣೆ, ನಂಗೆ ಸ್ವಲ್ಪ ಭಯ ಆಗುತ್ತೆ. ಸ್ವಲ್ಪ ಯಾವ ಸಾಂಗ್ ಆಡೋ, ನಾವು 200 ಫಿಲಮ್ಗೆ ಎಷ್ಟು ಸಾಂಗ್ ಆಡೋರು ಅಷ್ಟು ಸಾಂಗಲ್ಲಿ ಒಂದು ಸಾಂಗ್ ಯಾವ್ದಾದ್ರು ಹುಡುಕಿ ನನಗೆ ಯಾವ್ದು ಬರುತ್ತೆ ಅದನ್ನು ಇದು ಮಾಡ್ಬಿಟ್ಟು.
ಆಯಿತು, ಎಲ್ಲರೂ ಕೇಳ್ತಿದ್ರು, ಅಭಿ ನೀನು ವಿಷ್ಣುವರ್ಧನ್ ಸರ್ ಫ್ಯಾನ್ ಆಗೋಕ್ಕೆ ಏನು ಮೇನ್ ರೀಸನ್? ಇಲ್ಲೆಲ್ಲ ಟ್ಯಾಟೂ ಎಲ್ಲ ಹಾಕಿಸ್ಕೊಂಡಿದ್ಯಾ, ಸೊ ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ಇಷ್ಟಪಡಲ್ಲ.
ಗೊತ್ತು ಗೊತ್ತು ಬಿಡಿ, ಎಲ್ಲ ನೋಡಾರೆ. ಇವಾಗ ಏನೋ ಹೇಳೋದಲ್ಲ, ಆ ಕ್ವಶನ್ ಹೇಳು.
ಅವ್ರನ್ನ ನೀನು ಇಷ್ಟಪಡೋಕ್ಕೆ ಏನು ರೀಸನ್, ಅಷ್ಟು ಹೀರೋಸ್ ಇದ್ರು ಕೂಡ?
ಅದೊಂದು ಒಂದು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮಾಡ್ತಾರೆ ಜಾಸ್ತಿ, ಅದು ಫಿಲಮಲ್ಲಾಗಲಿ ರಿಯಲ್ ಆಗಾಗಲಿ, ಬಟ್ ರೆಸ್ಪೆಕ್ಟಾಗಿ ಇರ್ತಾರೆ ಅಂತ ನಾನು ನೋಡಿದ್ದೀನಿ. ಅದು ಒಂದಕ್ಕೆ. ಇನ್ನೊಂದು, ಅವರು ಅಷ್ಟು ದೊಡ್ಡ ಹೀರೋ ಆದ್ರೂ ಅದು ಒಂದು ಸ್ವಲ್ಪ ಕೊಚ್ಕೊಳಕ್ಕೆ ಹೋಗಲ್ಲ, ಜಂಬ ದೂರ ನಿಂತಾರೆ, ಏನಿಲ್ಲ.
ಜಂಬ, ದುರಾಂಕಾರ, ಸಿಂಪ್ಲಿಸಿಟಿ,
ಎಲ್ಲೇ ನೀನು ಯಾವುದೇ ಫಂಕ್ಷನ್ಗೆ ಹೋದಾಗ ವಿಡಿಯೋ ನೋಡಿದ್ರು ನಾನು, ಬಟ್ ಒಂದು ತಲೆ ಮೇಲೆ ವೈಟ್ ಕಲರ್ದು ಇದು ಟೋಪಿ ಹಾಕೊಂಡು ಶಿಸ್ತಾಗಿ ಮಾತಾಡಿ ಹೋಯ್ತಾ.
ಒಂದು ಸ್ಮೈಲಲ್ಲೇ ಎಲ್ಲ ಮುಗಿಸ್ಬಿಡ್ತಾರೆ.
ಹಾಂ, ಆ ಥರ ಕ್ಯಾಟಗರಿ ಅಲ್ವಾ ನನಗೆ. ಅದಕ್ಕೋಸ್ಕರ ಅವ್ರ ಮನಸ್ಸು ಅಷ್ಟು ಸ್ಮೂತು. ಅವರು ಸಹಾಯ, ಅವರು ನನಗೇನೋ ಇವಾಗ ಬುದ್ಧಿ ಇದ್ದವ್ರು ಏನೋ ಇದ್ದಿದ್ರೆ ದೇವರಣ್ಣ ಒಂದ್ಸಲ ಅವ್ರ ಹತ್ರ ಫೋಟೋ ತೆಗೆದು ಖಾಲಿ ಬುದ್ಧಾರ ಬರ್ಬೇಕನ್ನೋ ಮೈಂಡ್ ಸೆಟ್ಟಲ್ಲಿತ್ತು ಅಷ್ಟೇ.
ಅಷ್ಟು ಒಬ್ಬ ಒಳ್ಳೆ ವ್ಯಕ್ತಿ ಮತ್ತೆ ನಾವು ನೋಡೋಕೆ ಸಾಧ್ಯ ಇಲ್ಲ ಸರ್.
ಮತ್ತೆ ಸಿಗೋದು ಇಲ್ಲ, ಸಿಗೋದು ಇಲ್ಲ ಆ ಥರ ಯಾರು. ಬಟ್ ಅವ್ರ ನೆನಪುಗಳಲ್ಲೇ ಜೀವನ ಕಳಿಬೇಕು ಅಷ್ಟೇನೇನಿಲ್ಲ.
ಸೊ ಅದರಿಂದ ವಿಷ್ಣುವರ್ಧನ್ ಸರ್ ಫ್ಯಾನ್ ನಾವು. ಅವ್ರದ್ದೊಂದು ಸಿಂಪ್ಲಿಸಿಟಿ ಆಗಿರ್ಬೋದು, ಎಲ್ಲಾದರೂ ಹೋದಾಗ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಅವರು ಅಷ್ಟು ಸೈಲೆಂಟ್, ಒಂಥರ ಸಾಫ್ಟ್ ಹಾರ್ಟೆಡ್, ಸಾಫ್ಟ್ ಮನುಷ್ಯ.
ಅವ್ರಿಗೆ ಒಂದು ಅದೇ ಹೇಳ್ತಲ್ವಾ, ಅವ್ರಿಗೆ ಅಷ್ಟು ಫಿಲಮ್ ತೆಗ್ದೀನಿ ಅನ್ನೋ ಮೈಂಡ್ ಇಲ್ಲ, ಮಾಮೂಲಿ ನಾರ್ಮಲಾಗಿ ಏನು ಮಾತಾಡಬೇಕು, ಬಟ್ ಮಾತು ಮೇಲೆ ಆ ಥರ ಅವರು ನಿಗಾ ಇರುತ್ತೆ.
ನಿಗಾ ಇರುತ್ತೆ.
ಇನ್ನೊಂದು ಹಂಗೆ ಮಾತಾಡ್ತಾರೆ, ಅದು ಮಾತು ಕೇಳೋಕ್ಕೆ ಒಂಥರ ಸ್ಫೂರ್ತಿ ಸಿಗ್ತವೆ ಎಲ್ಲರಿಗೂ. ಆ ಥರ ಅವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ನಾವೆಲ್ಲ. ಬಟ್ ನನಗೆ ಇಷ್ಟ ಅಂತ ಹೇಳ್ದಲ್ಲ, ಅಷ್ಟು ಹೇಳಿದ್ದೀನಿ ಅಷ್ಟೇ. ನೀನು
ಅವರೊಬ್ಬರೇ ಅಲ್ವಾ ನಿಂಗೆ ಫೇವ್ರೆಟ್ ಇರೋದು?
ಒಂದು ಫೇವ್ರೇಟ್
ಅವರೊಬ್ಬರೇ. ಅದು ಬಿಟ್ಟರೆ ಅವ್ನು ಯಾರನ್ನಾದ್ರೂ ಇಷ್ಟಪಡ್ತಾನೆ, ಅದು ಉಪೇಂದ್ರ ಸರ್ನ ಮಾತ್ರ ಅಷ್ಟೇ.
ಅಷ್ಟೇ. ಹಂಗೆ ಇವಾಗ ಅವ್ರಿಲ್ವಲ್ಲ ಅಂತಂದ್ಬಿಟ್ಟು ಉಪೇಂದ್ರ ಒಂದು ಸ್ವಲ್ಪ
ಉಪೇಂದ್ರ ಸರ್ನ ಸ್ವಲ್ಪ ಇಷ್ಟಪಡ್ತೀಯ ಅಷ್ಟೇ. ಓಕೆ, ಇವಾಗ ಅವ್ರದ್ದೊಂದು ಹಾಡು ಹೇಳು. ವಿಷ್ಣುವರ್ಧನ್ ಸರ್ದು ಹೇಳ್ತೀನಿ ಅಂತ ಹೇಳಿದ್ಯಲ್ವಾ, ಒಂದೆರಡು ಲೈನ್ ಹೇಳು ಸಾಕು.
ರೆಡಿ ಒಂದು ಸ್ವಲ್ಪ
ಪ್ರಾಕ್ಟೀಸ್ ಮಾಡ್ಕೊಂಡು ಸಿಗ್ತೀಯಾ? ಹ್ಞೂ ಹ್ಞೂ
ಸ್ವಲ್ಪ ಆಡ್ತೀನಿ. ಆದರೆ ನಂದು ಬಂಧನ ಫಿಲಮು ಅದು ನನ್ನ ಫೇವ್ರೇಟ್ ಫಿಲಮು, ಅದರಿಂದ ಆಡ್ತೀನಿ.
ಹ್ಞೂ ಹ್ಞೂ ಯಾವ್ದ್ರಿಂದ ಹಾಡು?
ಓಕೆನಾ? ಮಧ್ಯದ ಲೈನಿಂದ ಆಡ್ತೀನಿ, ಫಸ್ಟಿಂದ ಬರಲ್ಲ.
ಹಾಂ
ಓಕೆನಾ?
ಹಾಂ ಹೇಳು.
ಆಡ್ಲಾ? ಹ್ಞೂ. ಕೈಗೂಡಿದಾಗ ಕಂಡಂತ ಕನಸು, ಅದೃಷ್ಟದಾಟ ತಂದಂತ ಸೊಗಸು, ಪ್ರೀತಿ ನಗುತ್ತಿರಲಿ ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ ಬಾಳು ಬೆಳಗಿರಲಿ, ನೀನೆಂದು ಇರಬೇಕು ಸಂತೋಷದಿಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಅಷ್ಟೇ ಬರೋದು.
ಅಪ್ಪ ಚೆನ್ನಾಗಿ ಹೇಳ್ದೆ ನಿಜ.
ಏನು
ಫಸ್ಟ್ ಟೈಮ್ ನೀನು ಇಷ್ಟೊಂದು ಹಾಡು ಹೇಳಿದ್ದ ನೋಡಿ.
ಒಂಥರ ನಾಚಿಕೆ ಆಗುತ್ತೆ
ಅದು ಫ್ಯಾನ್ಸ್ಗೋಸ್ಕರ ಹೇಳ್ದಲ್ಲ, ವಿಷ್ಣುವರ್ಧನ್ ಸರ್ ಫ್ಯಾನ್ ಆಗಿ ಮೆಚ್ಚಿದೆ.
ಗೈಸ್. ನನ್ನ ಆಡ್ಸೋಳೆ, ಇವಾಗ ಇವಳು ಆಡಬೇಕು ಯಾವ್ದಾರ ಒಂದು ನನಗೋಸ್ಕರ
ಅಂದರೆ ಕಮೆಂಟಲ್ಲಿ ಕೇಳಿದ್ರಿ, ಅದು ಆಸ್ಕ್ ಮೀ ಕ್ವಶನ್ ಹಾಕ್ದಾಗ್ಲೂ ಪ್ರತಿಯೊಂದು ಆಸ್ಕ್ ಮೀ ಕ್ವಶನಲ್ಲೂ ಕೂಡ ಕೇಳಿದ್ರಿ, ಆ ಅಂಬಿಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡಿ ಅಂತ ಹೇಳಿ. ನಾನು ಡೆಡಿಕೇಟ್ ಮಾಡ್ತೀನಿ ಆಯಿತಾ. ನಾನು ಅಪ್ಪು ಸರ್, ಪುನೀತ್ ರಾಜ್ಕುಮಾರ್ ಸರ್ ಸಾಂಗ್ನ ನಿನಗೋಸ್ಕರ ಡೆಡಿಕೇಟ್ ಮಾಡ್ತೀನಿ.
ಆಡ್ತೀನಿ.
ದಯವಿಟ್ಟು ಏನಾದರೂ ವಾಯ್ಸ್ ಏನಾದರೂ ಸರಿ ಬಂದಿಲ್ಲ ಅಂದರೆ ಇಬ್ಬರದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಹಾಂ ಹಾಂ ಹಾಕು, ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೀನಿ.
ಇಲ್ಲ ಹೇಳಂಗೆ ನೀನು ಇದೆಲ್ಲ ಇದರಲ್ಲಿ ನಂಬರ್ 1 ಇವಳು.
ಇಲ್ಲ ಇಲ್ಲ ಪರವಾಗಿಲ್ಲ.
ನಾನಾರ ಸ್ವಲ್ಪ ಪೆದ್ದ ಅಲ್ವಾ, ಅದಕ್ಕೋಸ್ಕರ ನಾನು ಪ್ರಾಕ್ಟೀಸ್ ಮಾಡ್ತೀನಿ.
ಏ ನೀನು ಪೆದ್ದ ಅಲ್ಲ, ಯಾರು ಹೇಳಿ ಇವ್ನು ಪೆದ್ದ ಅಂತ, ಇವನಷ್ಟು ಬುದ್ಧಿವಂತ ಯಾರಿಲ್ಲ ಹೇಳ್ಬೇಕಂದ್ರೆ.
ಸರಿ ಆಡು.
ಸರಿ ಆಯಿತು, ಒಂದು ನಿಮಿಷ ನಾನು ಪ್ರಾಕ್ಟೀಸ್ ಮಾಡ್ಕೊಂತೀನಿ ಬೇಕಾದ್ರೆ.
ಸರಿ. ಸೊ ಎಲ್ಲ ಪ್ರಾಕ್ಟೀಸ್ ಮಾಡಾಳೆ, ಇವಾಗ ಹೇಳ್ತಾಳೆ.
ಒಂದೇ ಸತಿ ಮಾಡಿದಲ್ವಾ, ಹೇಳ.
ಹಾಂ ಸರಿ ಹೇಳು. ಹ್ಞೂ
ತಪ್ಪು ತಿಳಿಯಬೇಡ ನೀನು ಕನಸಿನಲ್ಲಿ ಕಂಡರೆ, ಬೇರೆ ಏನು ಹೇಳುವಾಗ ಕಣ್ಣು ತುಂಬಿ ಬಂದರೆ, ಏ ಮನಸ್ಸಿಗೆ ಭಾಸವು ಇಲ್ಲೇ ನೀನು ನನ್ನ ಕೂಗಿದಂತೆ, ಸಣ್ಣ ಸಲ್ಲಾಪವನ್ನು ಒಂಟಿಯಾಗಿ ನಡೆಸುತ್ತ ನಿಂತೆ, ಮನಸ್ಸಲ್ಲೇ ಅಂದ ಮಾತು ತಡವಾಗಿ ಕೇಳಿತೇನು. ಅಷ್ಟೇ ಬರೋದು.
ಓಕೆ, ನೋಡ್ದಾ ನನಗಿಂತ ಸಖತ್ತಾಗಿ ಆಡ್ತಾಳೆ ಅವಳು.
ಏ ಅಷ್ಟೇ.
ಓಕೆ,
ಏನ್ ತೆಗಿದ್ರೆ ಆಡ್ಕೊಂಡು ಕೂತಿದ್ವಿ ಅಂತ ಅನ್ಕೊಂಡಿದ್ದೀರಾ? ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರೆ ಹಾಡಿ ಅಂತ. ಸೊ ನಮ್ಮ ಕೈಲಿ ಆದಷ್ಟು ನಾವು ಹಾಡಿದೀವಿ.
ಅವಳು ನೋಡಿದೆ ಹೆಂಗೆ ವಯಸ್ಸು ಹೆಂಗಿದೆ, ನಮ್ಮ ನೋಡ ನನ್ನ ರಾಗ ಜಾಸ್ತಿ.
ನೀನ್ ಏನಿಲ್ಲ, ನಿಜ ಹೇಳ್ಬೇಕಂದ್ರೆ ನನಗಿಂತ ಚೆನ್ನಾಗಿ ನೀನೇ ಆಡ್ದೆ.
ಅಯ್ಯೋ ಸುಂದರಮ್. ಹಾಂ,
ಆಯ್ತಾ? ಇವಾಗ ಏನಪ್ಪಾ ಅಂತಂದ್ರೆ ತುಂಬಾ ಮಳೆ ಬರ್ತಿದೆ. ಸೊ ಮಗುನ ಎತ್ಕೊಂಡು ಹೋಗೋಕ್ಕಾಗಲ್ಲ. ಸೊ ನಾವು ಹಾಸ್ಪಿಟಲ್ಗೆ ಕಾಲ್ ಮಾಡಿ ಕೇಳ್ತೀವಿ ನಾಳೆ ಬೆಳಿಗ್ಗೆ ಬರ್ಬೋದಾ ಅಂತ ಹೇಳಿ. ತುಂಬಾನೇ ಬೇಜಾರಾಯ್ತು, ಯಾಕಂದ್ರೆ ನಾನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೊಂಟಿದ್ವಿ, ಬಟ್ ಮಳೆ ತುಂಬಾ ಜೋರಾಗಿ ಬರ್ತಿದೆ. ಈ ಸಮಯದಲ್ಲಿ ಮಗುನ ಕರ್ಕೊಂಡು ಹೋಗೋದು ಒಳ್ಳೇದಲ್ಲ.
ಬೈತವ್ರ ಮನೇಲಿ ಎಲ್ಲ.
ಅದಕ್ಕೋಸ್ಕರ ಬೇಡ. ಸೊ ಬೇಜಾರಾಗ್ತಿದೆ ಆ್ಯಕ್ಚುಲಿ ತುಂಬ. ಅಂದರೆ ಆ ನೇಮ್ ಕೂಡ ಬರ್ಸ್ಬಿಟ್ಟು ಬಂದಿದ್ವಿ ನಾವು, ಕನ್ಸಲ್ಟೇಷನ್ ಫೀಸ್ನ ಪೇ ಮಾಡಿಬಿಟ್ಟು ಏನು ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ನಾವೇನಾದರೂ ತಪ್ಪಾಗಿ ಆಡಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ದಯವಿಟ್ಟು ಕ್ಷಮಿಸಿ.
ನನ್ನ ಕ್ಷಮಿಸ್ರಿ ಫಸ್ಟ್.
ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇನ್ನೂ ರಾಗವಾಗಿ ಚೆನ್ನಾಗಿ ಹೇಳ್ತೀನಿ, ಬಟ್ ನಾನು ಎಕ್ಸ್ಪ್ರೆಷನ್ಸ್ ಜೊತೆಗೆ ಹೇಳ್ತೀನಿ. ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಹಾಡಿರೋದ್ರಿಂದ ಹೇಗೆ ಬಂದಿದೆ ಏನೋ ಗೊತ್ತಿಲ್ಲ, ಬಟ್ ನನಗಿಂತ ಚೆನ್ನಾಗಿ ಆಲ್ಮೋಸ್ಟ್ ಅಂಬಿನೇ ಹಾಡ್ತಾನೆ.
ಯಾವಾಗಲೂ ನನ್ನ ಬುಡಕೆ ಬರ್ತಾಳೆ ಇವಳು. ಇಲ್ಲ, ನಾನು ಅಷ್ಟೊಂದು ನೋಡಿ, ನೀವು ನಿಮ್ಮ ಮೇಲೆ ಅದು ನಮ್ಮ ವಯಸ್ಸು, ಇವಳ ವಯಸ್ಸು.
ಓಕೆ ಎಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು.
ಸುಮ್ಮನೆ ನೀವು ಕೇಳಿದ್ರಂತ ಹಿಡಿದ್ವಿ, ಇಲ್ಲ ನಮಗಿಲ್ಲ ಅಂದ್ರೆ ನಮ್ಗಾದ್ರೆ.
ಆಮೇಲೆ ಇವ್ರಿಗೇನು ಮಾಡೋ ಕೆಲಸ ಇಲ್ಲ ಅಂತಾನು ಅನ್ಕೋಬೇಡಿ, ಕೆಲವೊಬ್ರು ಕೇಳಿರೋಗೋಸ್ಕರ ಆಡಿರೋದಷ್ಟೇ, ದಯವಿಟ್ಟು ಅಷ್ಟೇ ಗೈಸ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ಹಾಸ್ಪಿಟಲ್ಗೆ ಹೋಗಿ ಬಂದರೆ, ಮಳೆ ಏನಾದರೂ ನಿಂತು ಅವ್ರನ್ನ ಕೇಳಿ ನಾಳೆ ಬರ್ಬೋದು ಅಂತ ಕೇಳಿ ಏನಾದರೂ ಹೋಗಿ ಬಂದರೆ ಅದ್ರ ಅಪ್ಡೇಟ್ಸ್ನ ನೆಕ್ಸ್ಟ್ ವ್ಲಾಗಲ್ಲಿ ಕೊಡ್ತೀನಿ ಗೈಸ್. ಸೊ ಬಾಯ್. ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Bye, see you.
Bye.